Ravindra ಕಲಾಕ್ಷೇತ್ರದಲ್ಲಿ ನಾಟಕ ಪ್ರದರ್ಶನವಾಗಿದೆ. ಮಹಾರಾಜ ಛತ್ರಪತಿ ಶಿವಾಜಿ ಕತೆ ಅನಾವರಣವಾಗಿದೆ. ನಾಟಕಕ್ಕೆ ವಿಜಯ್ ಕುಮಾರ್ ನಿರ್ದೇಶನ ಇತ್ತು. ಹಿಂದೂ ಮಹಾಸಭಾ ಕರ್ನಾಟಕ ಸಹಯೋಗದೊಂದಿಗೆ ಪ್ರದರ್ಶನ ಏರ್ಪಟ್ಟಿತ್ತು. ಸುರ್ವೆ ಕಲ್ಚರಲ್ ಅಕಾಡೆಮಿ ನಾಟಕಕ್ಕೆ ಸಾಥ್ ನೀಡಿದ್ರು. ಸಂಪಜ ರಂಗಸಂಗಮ ಬೆಂಗಳೂರಿನಲ್ಲಿ ಸಾರಥ್ಯನ್ನ ವಹಿಸಿ ಯಶಸ್ವಿ ಪ್ರದರ್ಶನವನ್ನ ಕಂಡಿತು. ಪ್ರೇಕ್ಷಕರು ಕೂಡ ಪ್ರದರ್ಶನವನ್ನ ಮೆಚ್ಚಿಕೊಂಡು ಚಪ್ಪಾಳೆಯ ಮೂಲಕ ತಮ್ಮ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ Chhatrapati Shivaji he is back ಅನ್ನೋ ನಾಟಕ ಅದ್ಧೂರಿಯಾಗಿ ಪ್ರದರ್ಶನವಾಯಿತು. ಹಿಂದೂ ಮಹಾಸಭಾ ಕರ್ನಾಟಕ ಮತ್ತು ಸುರ್ವೆ ಕಲ್ಚರಲ್ ಅಕಾಡೆಮಿ ಸಹಯೋಗದೊಂದಿಗೆ ಐತಿಹಾಸಿಕ ನಾಟಕವನ್ನು ಪ್ರಸ್ತುತಪಡಿಸಲಾಯಿತು. ಸಂಪಜ ರಂಗಸಂಗಮ ಬೆಂಗಳೂರು ಇವರ ವತಿಯಿಂದ ಛತ್ರಪತಿ ಶಿವಾಜಿ ಮಹಾರಾಜರ ನಾಟಕ ಪಕ್ವವಾಗಿ ಮೂಡಿಬಂತು. ಮರಾಠ ಸಾಮ್ರಾಜ್ಯದ ಕನಸು ಕಂಡಿದ್ದ ಮಹಾನ್ ರಾಜ ಛತ್ರಪತಿ ಶಿವಾಜಿಯವರ ಜೀವನಾಧಾರಿತ ನಾಟಕಕ್ಕೆ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಅವರ ನಿರ್ದೇಶನವಿತ್ತು. ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಂತೋಷ್ ಗುರೂಜಿ, ಹಿಂದೂ ಮಹಾಸಭಾ ಕರ್ನಾಟಕದ ಮುಖಂಡರು ಹಾಗೆ ಸುರ್ವೆ ಕಲ್ಚರಲ್ ಅಕಾಡೆಮಿ ಸದಸ್ಯರು ಕೂಡ ಉಪಸ್ಥಿತರಿದ್ದರು. ಗುರೂಜಿಯವರು ದೀಪ ಬೆಳೆಸುವ ಮೂಲಕ ನಾಟಕಕ್ಕೆ ಚಾಲನೆ ನೀಡಿದ್ರು. ಕಲಾ ಸಂಘದ ಕಲಾವಿದರು ಪ್ರಸ್ತುತಪಡಿಸಿದ ಸಿನಿ ರೂಪದ ನಾಟಕ ಪ್ರೇಕ್ಷಕರ ಮನರಂಜಿಸಿತು, ಚಪ್ಪಾಳೆಯನ್ನ ಕೂಡ ಗಿಟ್ಟಿಸಿಕೊಳ್ತು.
ಹುಡುಗಿಯ ಪಾತ್ರ ಮಾಡಿದ್ದಾರೆ. ನಾಲ್ಕು ಪಾತ್ರಗಳು.
ಒಳಗಾಗಿ ನಿಮ್ಮ ಕೋರಿಕೆಯಂತೆ 500 ಸಹಸ್ರ ಚಿನ್ನದ ಮೊಹರುಗಳನ್ನು ಮತ್ತು 6 ತಿಂಗಳು ಕಳೆಯುವುದರ ಒಳಗಾಗಿ 10,000 ಬೆಳ್ಳಿಯ ರೂಪಾಯಿಗಳನ್ನು.
ಗುರುಗಳು ಯಾಕೆ ಈ ಹೊತ್ತಿಗೆ ಬಂದಿದ್ದಾರೆ?
ಸೌಭಾಗ್ಯವತಿ ಭವ. ಏನು ಜೀಜಾ, ನನ್ನನ್ನು ಬರಲು ಹೇಳಿದ್ದು?
ದಾದಾಜಿ ಯಾರು ಬರ ಹೇಳಿದ್ರು? ನಾನ್ ನಿಮ್ಗೆ ಹೇಳಿ ಕಳಿಸಿ.
ಎಲ್ಲರಿಗೂ ನನ್ನ ಹೆಸರು ಪ್ರಿತೇಶ್ ಕುಮಾರ್ ಬಲ್ಲಲ್ಬಾಗ್ ಅಂತ ಹೇಳಿ. ನಮ್ಮ ತಂಡದ ಹೆಸರು ಕಲಾ ಸಂಗಮ. ವಿಜಯ್ ಕುಮಾರ್ ಕೊಡಿಯಲ್ಬೈಲ್ ಸಾರಥ್ಯದ ಶಿವಾಜಿ ಅನ್ನುವಂತಹ ನಾಟಕ ಈ ಬೆಂಗಳೂರು ಕಲಾಕ್ಷೇತ್ರ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೀತಾ ಇದೆ. ಈಗಾಗಲೇ 56ನೇ ಪ್ರದರ್ಶನ ಕಂಡು 57ನೇ ಪ್ರದರ್ಶನ ಕನ್ನಡ ನಾಟಕಕ್ಕೆ ನಾವೀಗ ಲಗ್ಗೆ ಇಡ್ತಾ ಇದ್ದೇವೆ. ತುಂಬಾ ಒಂದು ಪ್ರಶಂಸೆ ಪಡೆದಂತಹ ನಾಟಕ. ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಅವರು ನನಗೆ ಒಂದು ಉನ್ನತವಾದಂತಹ ಪಾತ್ರವನ್ನು ಕೊಟ್ಟಿದ್ದಾರೆ, ಶಿವಾಜಿಯ ಪಾತ್ರ. ತುಂಬಾ ಒಂದು ಮನಸ್ಸು ಮುಟ್ಟುವಂತಹ ಪಾತ್ರ. ಸೊ ಎಲ್ಲರೂ ಈ ಒಂದು ಜನ್ರೇಷನ್ಗೆ ಶಿವಾಜಿ ಎನ್ನುವಂತಹ ನಾಟಕ ಎಲ್ಲರಿಗೂ ಒಂದು ಪ್ರೇರಣೆ ಆಗಿರಬೇಕು, ಪ್ರೇರಣೆ ಆಗ್ತಾ ಇದೆ. ಎಲ್ಲರೂ ಕೂಡ ಈ ನಾಟಕವನ್ನು ಬಂದು ನೋಡಿ ವೀಕ್ಷಿಸಿ ಆನಂದಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅದರೊಟ್ಟಿಗೆ ನಮ್ಮ ತಂಡಕ್ಕೆ ಹಾಗೂ ನನಗೆ ಆಗಿರ್ಬೋದು, ವಿಜಯ್ ಕುಮಾರ್ ಕೊಡಿಯಲ್ ಬೈಲರ್ ಅವರಿಗೆ ಆಗಿರ್ಬೋದು, ಎಲ್ರಿಗೂ ನಮ್ಮ ತಂಡದ ಸಹ ಕಲಾವಿದರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ತಾವೆಲ್ಲರೂ ಆಶೀರ್ವಾದಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅದರೊಟ್ಟಿಗೆ ಎಲ್ಲಿಯಾದರೂ ನಿಮಗೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ಈ ಶಿವಾಜಿ ನಾಟಕದ ಬಗ್ಗೆ ಎಲ್ರಿಗೂ ಕೂಡ ಒಂದು ಒಳ್ಳೆಯ ಒಪಿನಿಯನನ್ನು ಕೊಡಿ. ಬನ್ನಿ, ನಾಟಕ ನೋಡಿ, ಅದರ ಮುಖಾಂತರ ನೀವು ಒಂದು ಒಳ್ಳೆಯ ಒಪಿನಿಯನ್ ಕೊಟ್ಟು ಸಜೆಷನ್ಸನ್ನು ನೀಡಿದ್ರೂ ಕೂಡ ಪರವಾಗಿಲ್ಲ. ನಾವು ಅದನ್ನು ಪಾಸಿಟಿವ್ ಆಗಿ ತಗೊಂಡು ನಾವು ಈ ನಾಟಕವನ್ನು ಇನ್ನೂ ಕೂಡ 1000 ಪ್ರದರ್ಶನದತ್ತ ಕೊಂಡೋಗ್ಬೇಕಂತ ಹೇಳಿ ನಮ್ಮದೊಂದು ಆಶೆ ಇದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ ಆನಂದಿಸಿ ವೀಕ್ಷಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ತೆ.
ಅತ್ಯದ್ಭುತವಾಗಿರ್ತಕ್ಕಂಥ ನಾಟಕ ಇದು. ಇವತ್ತು ಪ್ರತಿಯೊಬ್ಬರು ಯುವಜನತೆ ನೋಡಬೇಕಾದ ನಾಟಕ ಅದು. ಯಾಕೆಂತಂದ್ರೆ ನಮ್ಮ ದೇಶದ ಇತಿಹಾಸವನ್ನು ಒಂದು 2.5 ಗಂಟೆನಲ್ಲಿ ಅತ್ಯದ್ಭುತವಾಗಿ ತಂದುಕೊಟ್ಟಿದ್ದಾರೆ. ನಮ್ಮ ದೇಶದ ಇತಿಹಾಸವನ್ನು 2.5 ಗಂಟೆನಲ್ಲಿ ರಂಗದ ಮೇಲೆ ಚಿತ್ರೀಕರಣ ಮಾಡಿದ್ದಾರೆ. ಅಂದರೆ ನಮ್ಮ ಕಣ್ಣಲ್ಲಿ ನಾವು ಫಿಲ್ಮ್ ನೋಡ್ತಿದ್ದೀವೋ ನಾಟಕ ನೋಡ್ತಿದ್ದೀವೋ ಅನ್ನೋ ಅಷ್ಟು ನಮಗೆ ಅನುಮಾನ ಬರಬೇಕು. ಯಾಕೆಂದರೆ ಆ ಸೀನರಿ ಮತ್ತೊಂದು ಇನ್ನೊಂದು ಅಷ್ಟು ಒಂದು ಚಾಕಚಕ್ಯತೆಯಲ್ಲಿ ಮಾಡಿದ್ದಾರೆ. ಆಮೇಲೆ ನಾಟಕ ಅಂದ ತಕ್ಷಣ ನಮಗೊಂದು ಬರುತ್ತೆ ಏನೋ ಒಂಥರ ಆರ್ಟಿಫಿಷಿಯಲ್ ಆಗಿ ಇವತ್ತಿನ ಜನ್ರೇಷನ್ಗೆ ಹಂಗೆ ಅನ್ಸುತ್ತೆ. ಬಟ್ ಇವತ್ತಿನ ಜನ್ರೇಷನ್ನೇ ಮೂಗು ಮೇಲೆ ಬೆರಳಿಟ್ಕೊಳ್ಬೇಕಾದಂಥ ರೀತಿಯಲ್ಲಿ ರಂಗದ ಮೇಲೆ ಅದನ್ನು ತಂದುಕೊಟ್ಟಿದ್ದಾರೆ. ಅದರೊಳಗೂ ಶಿವಾಜಿ ಮಾಡಿರ್ತಕ್ಕಂಥ ಒಬ್ಬ ನಟ ಅತ್ಯದ್ಭುತವಾಗಿ ಶಿವಾಜಿಯನ್ನೇ ತನ್ನೊಳಗಡೆ ಆವಾಹನೆ ಮಾಡಿಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಅದು ಅಲ್ಲದೆ ನಮ್ಮ ಇತಿಹಾಸವನ್ನು ಒಂದು ಝಲಕನ್ನು ನಮ್ಮ ಮುಂದೆ ತಂದುಕೊಟ್ಟಿದ್ದಾರೆ. ಯಾಕೆಂತಂದರೆ ಇದನ್ನು ನೋಡಿ ಆದರೂ ಮಕ್ಕಳು ಮನೆಗೆ ಹೋಗಿ ನಮ್ಮ ದೇಶದ ಇತಿಹಾಸ ನೋಡೋದು, ಈ ದೇಶದ ನಿಜವಾದ ಸನಾತನ ಧರ್ಮಕ್ಕೆ ಹೋರಾಡಿರ್ತಕ್ಕಂಥ ಒಂದು ಜೀವ ಹಿಂದೆ ಇತ್ತು, ಈಗಲೂ ಇದೆ ಅಂತಲೇ ನಾವು ನಂಬ್ತೇವೆ. ಶಿವಾಜಿಯವರು ದೇಹ ಬಿಟ್ಟಿರ್ಬೋದು, ಆತ್ಮ ನಮ್ಮ ದೇಶದಲ್ಲಿ ಇದೆ ಅನ್ನುವಂಥದ್ದು ಒಂದು ನಂಬಿಕೆ ನಮಗಿದೆ. ಯಾಕೆಂತಂದರೆ ಜಾತಿಯನ್ನು ನೋಡಲಿಲ್ಲ, ಬೇರೆ ಇನ್ನೇನೂ ನೋಡಲಿಲ್ಲ, ಕೇವಲ ಭಾರತೀಯತೆಯನ್ನು ಅವತ್ತು ಸಾರಿರ್ತಕ್ಕಂಥ ಒಬ್ಬ ಚಕ್ರವರ್ತಿ, ಒಬ್ಬ ಮಹಾರಾಜ ಅದು ಶಿವಾಜಿ ಅನ್ನೋದನ್ನು ಈ ನಾಟಕದಲ್ಲಿ ಭಾಳ ಚೆನ್ನಾಗಿ ತೋರಿಸಿದ್ರು. ನೋಡಬೇಕು. ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಶಿವಾಜಿಯವರು ಯಾವ ರೀತಿಯಾಗಿ ಕರ್ನಾಟಕದಲ್ಲಿದ್ದಂತಹ ಮುಸ್ಲಿಂ ಅಧಿಕಾರವನ್ನು ತಗ್ಸಿದ್ರು, ಬಿಜಾಪುರವನ್ನು ಪುನಃ ಹೈದರಾಬಾದ್ ನಿಜಾಮರ ಕೈಯಿಂದಲೂ ನಮಗೆ ಸಿಗುವಂಗೆ ಮಾಡಿದ್ರು. ಅದಲ್ಲದೆ ಬ್ರಿಟಿಷರ ಜೊತೆಯಲ್ಲೂ ಯುದ್ಧ ಮಾಡಿದಂಥ, ಇಲ್ಲಿದ್ದ ಹೈದರಾಲಿ ಮರಾಠರ ಜೊತೆಗೆ ಯುದ್ಧ ಮಾಡ್ದ ಅನ್ನುವಂಥ ಕಾರಣಕ್ಕೆ ಅದು ಮೈಸೂರು ಸಾಮ್ರಾಜ್ಯಕ್ಕೂ ಆ ಹೈದರಾಲಿಗೂ ಒಂದು ವ್ಯವಸ್ಥೆ ಮತ್ತು ಬ್ರಿಟಿಷರ ಜೊತೆಗೆ ಮೈಸೂರಿನವ್ರು ಕೈ ಜೋಡಿಸಿದ್ರು ಅನ್ನೋ ಕಾರಣಕ್ಕಷ್ಟೇ ಶಿವಾಜಿ ಅಥವಾ ಮರಾಠಿಗರು ಮೈಸೂರು ಜೊತೆಯಲ್ಲಿ ಯುದ್ಧ ಮಾಡಬೇಕಾದ ಪರಿಸ್ಥಿತಿ ಬಂತು. ಅದನ್ನು ಅರ್ಥ ಮಾಡ್ಕೋಬೇಕು ಕನ್ನಡಿಗರು. ಹಂಗಂದ ತಕ್ಷಣ ಮರಾಠಿಗರನ್ನು ದೂಷಣೆ ಮಾಡೋದು ಭಾಷೆ ವ್ಯವಸ್ಥೆನಲ್ಲಿ ಸರಿಯಲ್ಲ. ಒಬ್ಬ ಶಿವಾಜಿಯನ್ನು ನೋಡಿದಾಗ ಅವನು ನಮಗೂ ಸಂಬಂಧಪಟ್ಟಿದ್ದಾನೆ ಅನ್ನೋದನ್ನು ನಾವು ಪ್ರೀತಿಸಬೇಕು. ಇನ್ನೂ ನಾವು ಕಿತ್ತಾಡ್ತಾ ಇದ್ದರೆ ಮತ್ತೆ ಮೂರನೇವರೇ ಲಾಭ ಪಡೀತಾರೆ ಅನ್ನೋದನ್ನು ಈ ನಾಟಕದ ಮುಖಾಂತರ ಒಂದು ಸಂದೇಶ ಹೋಗುತ್ತೆ.
ನಮಸ್ಕಾರ, ನಾನು ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್, ಕಲಾ ಸಂಗಮ ನಾಟಕ ತಂಡದ ವ್ಯವಸ್ಥಾಪಕ ಮತ್ತು ನಿರ್ದೇಶಕ. ಸುಮಾರೊಂದು 32-33 ವರ್ಷದಿಂದ ರಂಗಭೂಮಿಯಲ್ಲಿದ್ದೇವೆ.
ವೃತ್ತಿ ರಂಗಭೂಮಿಗೆ ಒಂದು ಹೊಸ ಆಯಾಮವನ್ನು ಕೊಟ್ಟದ್ದು ನಮ್ಮ ತಂಡವೇ ತುಳು ನಾಟಕಗಳಿಗೆ. ಒರಿಯರ್ದೊರಿ ಅಸಲು ಹೇಳುವಂಥೊಂದು ಸಾವಿರಾರು ಪ್ರಯೋಗಗಳನ್ನು ಕಂಡ ನಾಟಕ. ಆನಂತರ 32 ವರ್ಷದಲ್ಲಿ ಬೇರೆ ಬೇರೆ ಭಿನ್ನ ಭಿನ್ನ ನಾಟಕಗಳನ್ನು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕೇರಳ ರಾಜ್ಯ, ಮಹಾರಾಷ್ಟ್ರ, ಅದು ಮೈಸೂರು, ಬೆಂಗಳೂರು, ದಾವಣಗೆರೆ ಎಲ್ಲ, ಗೋವಾ ಎಲ್ಲ, ದುಬೈ, ಬಹ್ರೈನ್, ಮಸ್ಕಟ್, ಕುವೈಟ್ ಈ ಕಡೆ ಎಲ್ಲ ಡ್ರಾಮಾಗಳನ್ನು ಕೊಟ್ಕೊಂಡು ಬಂದಿದ್ದೇವೆ. ಇತ್ತೀಚೆಗೆ ನಮ್ಮ ಶಿವದೂತ ಗುಳಿಗೆ ಹೇಳುವಂಥ ಒಂದು ಪೌರಾಣಿಕ ನಾಟಕ ಈಗ 749 ಪ್ರಯೋಗ ಆಗಿದೆ, 1000ದತ್ತ ಹೆಜ್ಜೆ ಆಗ್ತಾ ಇದೆ. ಆ ನಂತರ ನಾವು ಚಾರಿತ್ರಿಕ ನಾಟಕ ಕೊಡಬೇಕು ಹೇಳುವಂಥ ಒಂದು ಮನಸ್ಸಲ್ಲಿ ಶಶಿರಾಜ್ ರಾವ್ ಕಾವೂರ್ ಅಂತ ಹೇಳುವಂಥವ್ರು ರಚಿಸಿದ ನಾಟಕ ನಾನು ಡೈರೆಕ್ಷನ್ ಮಾಡಿದ್ದೇನೆ. ಈ ನಾಟಕ ಕೊಟ್ಟೆವು. ಇದು ಇನ್ನು ನಾಳ್ದು ಚೌತಿ ನಂತರ ನಮ್ಮದು ಸೀಸನ್ ಆರಂಭ ಆಗ್ತದೆ. ಒಂದು 90-95 ಶೋ ನಿರಂತರವಾಗಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಘಟ್ಟ ಪ್ರದೇಶದಲ್ಲೆಲ್ಲ ಆಗಲಿಕ್ಕಿದೆ. ಇದು ಕಲಾಸಂಗಮ ನಡೆದುಕೊಂಡು ಬಂದ ದಾರಿ. ಒಂದು 32 ಕಲಾವಿದರ ಮತ್ತು ತಂತ್ರಜ್ಞರ ತಂಡ ನಮ್ಮದು. ರಂಗಭೂಮಿಗೆ, ವೃತ್ತಿ ರಂಗಭೂಮಿಗೆ, ಸಿನಿಮಾ ರಂಗಕ್ಕೂ ಹೊಸ ಆಯಾಮವನ್ನು ತುಳು ರಂಗ ಚಿತ್ರರಂಗಕ್ಕೆ ನಮ್ಮ ಒರಿಯರ್ದೊರಿ ಅಸಲ್ ನಾಟಕ ಕೊಟ್ಟದ್ದು. ಪ್ರಪ್ರಥಮವಾಗಿ 25 ವಾರ ಓಡಿದ ಸಿನಿಮಾ ಕೊಟ್ಟದ್ದು ನಮ್ಮ ತಂಡ. ಅಲ್ಲಿಂದ ಇಲ್ಲಿವರೆಗೆ ಬೆಳ್ಕೊಂಡು ಬಂದಿದೆ. ಸಾಮಾಜಿಕ, ಪೌರಾಣಿಕ, ಚಾರಿತ್ರಿಕ ನಾಟಕಗಳನ್ನು ಕೊಡ್ತಾ ಬಂದಿದ್ದೀವಿ ನಾವು.
ಇತ್ತೀಚಿನ ದಿನಗಳಲ್ಲಿ ನಾಟಕವನ್ನು ನೋಡೋದು ಕಡಿಮೆ ಆಗಿದೆ ಸರ್.
ಸರ್ ಇಲ್ಲ ಸರ್, ನಾಟಕಕ್ಕೆ ಯಾವಾಗಲೂ ತುಳು ನಾಟಕಕ್ಕಂತೂ ಇಲ್ಲವೇ ಇಲ್ಲ, ಖಂಡಿತವಾಗಿ ಹೇಳ್ತೀನಿ ನಾನು. ಅಂದರೆ ತುಳು ನಾಟಕಕ್ಕೆ ಮುಖ್ಯ ಆಧಾರ ಏನಂತ ಹೇಳಿದರೆ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಇರುವಂಥ ದೇವಸ್ಥಾನಗಳು. ದಕ್ಷಿಣ ಕನ್ನಡದಲ್ಲಿ ಎಲ್ಲಿವರೆಗೆ ದೇವಸ್ಥಾನಗಳು ಇರ್ತವೆ, ಎಲ್ಲಿವರೆಗೆ ಬ್ರಹ್ಮಕಲಶ, ಅಷ್ಟಮಂಗಲ, ನಾಗಮಂಡಲ ಆಗ್ತಾ ಇದೆಯಾ, ನಾಟಕ ನಿಲ್ಲೋದೇ ಇಲ್ಲ. ಸಿನಿಮಾದ ನಾನು ಹೇಳೋದಿಲ್ಲ, ಬಟ್ ನಾಟಕ ಅಂತೂ ಅದು ತುಳುವರು ಎಲ್ಲಿವರೆಗೆ ಇರ್ತಾರೆ ದೇಶ ವಿದೇಶದಲ್ಲಿ ಅಲ್ಲಿವರೆಗೆ ನಾಟಕ ನಿರಂತರ.
ರಂಗಭೂಮಿ ಡೈರೆಕ್ಟರ್ ಆಗಿ, ರಂಗಭೂಮಿ ಕಲಾವಿದರಾಗಿ ಡೈರೆಕ್ಟರ್ ಏನಾದರೂ ಕಷ್ಟಗಳು ಅನುಭವಿಸೋದೇನಾದ್ರು?
ಇದೆ ಸರ್, ತುಂಬ ಇದೆ ಸರ್. ಕಷ್ಟ ಬಂದ್ರೇನಲ್ಲ ಸರ್ ಸಿಗೋದು, ಈಗ ಸುಖ ಸಿಕ್ಕಿದೆ ಅಲ್ಲ, ಕಷ್ಟ ತುಂಬ ಬಂದಿದ್ದೇವೆ. ಅದು ಒಂದು ಈಗ 2020 ನಂತರ ನಾವು ಸುಖ ನೋಡ್ತಾ ಇದ್ದೇವೆ. ಡ್ರಾಮಾದಲ್ಲಿ ಸೋಲಾಗಲಿಲ್ಲ ಯಾವತ್ತು. ಪ್ರಥಮ ನಾಟಕದಿಂದ ಇವತ್ತಿನವರೆಗೆ ಎಲ್ಲ ಸೆಂಚುರಿ ಹೊಡೆಯದೇ ಇದ್ದ ನಾಟಕಗಳೇ ಇಲ್ಲ. 300-400 ಪ್ರಯೋಗಗಳು ಎಲ್ಲ ನಾಟಕಗಳು ಕೊಟ್ಟದ್ದು. ನಾವು ನಾಟಕಗಳು ಕೊಟ್ಟ ಸಂಖ್ಯೆ ಕಡಿಮೆ, 28 ನಾಟಕ ಕೊಟ್ಟಿದ್ದೇವೆ. ಪ್ರದರ್ಶನಗಳು ಸಾವಿರಾರು ಕೊಟ್ಟಿದ್ದೇವೆ. Thank you.